ನನ್ನ ಹೆಸರು ರೂಪಶ್ರೀ ಅಂತ. ನಾನು ಸೀರಿಯಲ್ ಆರ್ಟಿಸ್ಟ್ ಮತ್ತೆ ಮೂವಿ ಆರ್ಟಿಸ್ಟ್ ಕೂಡ. ಆ, ರಾಯರು ದರ್ಶನ ಮಾಡಕ್ಕೆ ಅಂತ ಬಂದಿದ್ದೀನಿ. ನನ್ನ ಫ್ರೆಂಡ್ಸ್ ತುಂಬಾ ಜನ ಹೇಳ್ತಾ ಇದ್ರು, ಯಾಕೆಂದ್ರೆ ನೀವು ನೋಡಿರ್ತೀರಾ, ರಾಯರು ದರ್ಶನ ಮಾಡಕ್ಕೆ ನಮ್ಮ ಆರ್ಟಿಸ್ಟ್ಗಳು ತುಂಬಾ ಜನ ಬರ್ತಾ ಇದಾರೆ. ಸೊ ಹಾಗಾಗಿ ನಾನು ಬಂದಿದ್ದೀನಿ. ಇದು ನಂದು ಮೂರನೇ ವಾರ. ಸೊ ಆಲ್ರೆಡಿ ರಾಯರು ನನ್ನ ಕೃಪೆ ತೋರ್ಸಕ್ ಶುರು ಮಾಡಿದ್ದಾರೆ. ಆ ರಾಯರ ಮೇಲೆ ತುಂಬಾ ಭಕ್ತಿ ಇಟ್ಕೊಂಡ್ ಬಂದವರೆ ಖಂಡಿತ ಇಲ್ಲಿ ಬಂದ್ಮೇಲೆ ಅವ್ರ ಕಾರ್ಯ ಖಂಡಿತ ಆಗೇ ಆಗತ್ತೆ. ದಯವಿಟ್ಟು ನೀವು ಎಲ್ಲರೂ ಇಲ್ಲಿ ಬನ್ನಿ.
ಇಲ್ಲಿ ಪಾಸಿಟಿವ್ ವೈಬ್ ಬಗ್ಗೆ ಏನ್ ಅನ್ಸುತ್ತೆ ಮೇಡಮ್?
ಆ ಅದೇ ಮನ್ಸಿಗೆ ಏನಾದ್ರು ಬೇಜಾರಾದಾಗ ನಾವ್ ಇಲ್ಲಿ ಬಂದ್ರೆ ಒಂಥರ ಶಾಂತ ಇರುತ್ತೆ ಮನ್ಸಿಗೆ. ಆ ಏನ್ ಹೇಳ್ತಾರೆ, ಏನೇ ಕಷ್ಟ ಇದ್ರು ಮತ್ತು ಆರಾಮಾಗಿ ರಾಯರು ನಿಂತ್ಕೊಂಡು ಆರಾಮಾಗಿ ಇರ್ಬೋದು. ನನ್ನ ಕ್ಲೋಸ್ ಫ್ರೆಂಡ್ಸ್ ಗಳಿಗೆನೆ ಇಲ್ಲಿ ಬಂದು ಅವ್ರ ಕೆಲಸ ಕಾರ್ಯಗಳೆಲ್ಲ ಆಗಿದೆ. ಸೊ ಆ ನಂಬಿಕೆಯಿಂದ ನಾನು ಬಂದೆ. ಸೊ ರಾಯರು ನನಗೂ ದಯ ತೋರಿಸ್ತಾ ಇದಾರೆ, ಒಳ್ಳೇದಾಗ್ತಿದೆ ನನಗೆ.
ಇದು ಗುರುಗಳ ಬಗ್ಗೆ ಮಾತಾಡೋರು ಏನ್ ಅನ್ಸುತ್ತೆ ಮೇಡಮ್? ಯಾಕಂದ್ರೆ ಪ್ರತಿಯೊಬ್ಬರು ಬರ್ತಾ ಇದೆ, ಜುಟ್ ಮುಡಿಬೇಕಂತಾರೆ, ಬಳೆ ಹಾಕೊಂಡ್ ಬರ್ಬೇಕು, ಕುಂಕುಮ ಹಚ್ಕೊಂಡ್ ಬರ್ಬೇಕು, ಏನ್ ಅನ್ಸುತ್ತೆ?
ಅಲ್ಲ, ಅದು ಒಳ್ಳೇದೇ ಅಲ್ವಾ? ಒಂದೇನು ಅಂತಂದ್ರೆ ದೀಪ ಅಂಟಿಸ್ತಾ ಇರ್ತಾರೆ, ತಲೆ ಕೂದಲು ಹತ್ಕೊಂಡು ಹೆಲ್ತ್ಗೆ ಏನಾದ್ರು ಪ್ರಾಬ್ಲಮ್ ಆಗ್ಬೋದು ಅನ್ನೋ ಕಾರಣಕ್ಕೆ ಹೇಳ್ತಾರೆ, ಅದು ಒಳ್ಳೇದೇ. ಮತ್ತೆ ಇಲ್ಲಿ ದೊಡ್ಡ ಗುರುಗಳು ತುಂಬಾ ಒಳ್ಳೆಯವರು, ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ ಎಲ್ಲರಿಗೂ. ನಾವು ಆರ್ಟಿಸ್ಟ್ ಅಂತಲ್ಲ, ನಾರ್ಮಲ್ ಇರೋರ್ಗು ಕೂಡ. ಯಾಕಂದ್ರೆ ಎಷ್ಟೋ ಜನಕ್ಕೆ ಕಾಯಿಗಳು ಮಿಸ್ ಆಗಿದೆ. ಮಿಸ್ ಆಗಿರೋರು ಕೂಡ ತುಂಬಾ ಜನಕ್ಕೆ ಬಂದು ಅವರು ಅವರೇ ತಾನಾಗಿ ಖುದ್ದಾಗಿ ನಿಂತ್ಕೊಂಡು ಕಾಯಿಗಳು ಹುಡ್ಕೊಟ್ಟು ಅವ್ರಿಗೆಲ್ಲ ಹೆಲ್ಪ್ ಮಾಡ್ತಾರೆ. ಸೊ ಇಲ್ಲಿ ಚೆನ್ನಾಗಿದೆ ಅಂತ ನನ್ನ ಭಾವನೆ.